ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 16ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ 16ನೇ ಕಂತಿನ ಹಣ ಶಿವರಾತ್ರಿ ಹಬ್ಬದ ದಿನ ಬಿಡುಗಡೆ ಆಯಿತು. ಆದರೆ ಕೇವಲ ಇಲ್ಲಿ ಒಂದು 10 ಜಿಲ್ಲೆಗಳಿಗೆ ಮಾತ್ರನೇ ಹಣ ಬಂದಿದೆ. ಈ ಏನು 10 ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಲ್ವಾ, ಅದರಲ್ಲೂ ಕೂಡ ಎಲ್ಲರಿಗೂ ಕೂಡ ಬಂದಿಲ್ಲ, ಸ್ವಲ್ಪ ಜನಕ್ಕೆ ಮಾತ್ರನೇ ಬಂದಿದೆ. ಹಾಗಾದರೆ ಎಷ್ಟು ಜನರಿಗೆ ಈಗ ಆಲ್ರೆಡಿ ಬಂದಿದೆ, ಹಾಗಾದರೆ ಉಳಿದಂಥ ಜಿಲ್ಲೆಗಳಿಗೆ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಇನ್ನು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ನೋಡೋದಾದರೆ, ಇವಾಗ ಆ DBT ಸ್ಟೇಟಸ್ನ ಚೆಕ್ ಮಾಡಿದಾಗ ಇವಾಗ ಅಕ್ಟೋಬರ್ವರೆಗೂ ಮಾತ್ರನೇ ತೋರಿಸ್ತಾ ಇತ್ತು ಹಣ ಬಿಡುಗಡೆ ಆಗಿರೋದು. ಸೊ ಇವತ್ತಿಂದ ನವಂಬರ್ದು ಕೂಡ ತೋರಿಸ್ತಾ ಇದೆ. ಹಾಗಾದರೆ ನವಂಬರ್ ತಿಂಗಳ ಹಣ ಏನಾದರೂ ಬಿಡುಗಡೆ ಆಗಿದೆಯಾ ಅಂತೇಳ್ಬಿಟ್ಟು ಅದ್ರ ಬಗ್ಗೆಯೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 16ನೇ ಕಂತಿನ ಹಣ ಫೈನಲಿ ಶಿವರಾತ್ರಿ ಹಬ್ಬದ ದಿನ ಬಿಡುಗಡೆ ಆಯಿತು. ಎಲ್ಲರೂ ಕೂಡ ಖುಷಿಯಾಗಿದ್ದರು. ಹಬ್ಬದ ದಿನ ಎಲ್ಲರಿಗೂ ಕೂಡ ಹಣ ಬರುತ್ತೆ, ಕಮೆಂಟ್ಗಳು ಬರ್ತಾ ಇದೆ, ವಿಡಿಯೋಸು ಕೂಡ ಎಲ್ಲರೂ ಕೂಡ ಮಾಡ್ತಾ ಇದ್ದಾರಲ್ವ. ಸುಮಾರು ಯೂಟ್ಯೂಬ್ ಚಾನಲಲ್ಲಿ ಸುಮಾರು ಯೂಟ್ಯೂಬರ್ಸು ಕೂಡ ವಿಡಿಯೋಸ್ನ ಮಾಡಿದರು. ಆ ಫೈನಲಿ 16ನೇ ಕಂತಿನ ಹಣ ಬಿಡುಗಡೆ ಆಯಿತು. ನಿಮ್ಮ ಖಾತೆಗಳಿಗೂ ಬರುತ್ತೆ, ಚೆಕ್ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು. ಪಾಪ ಅವತ್ತು ತುಂಬ ಜನ ಫಲಾನುಭವಿಗಳು ಖುಷಿಯಾಗಿದ್ದರು, ಹಣ ಬರುತ್ತೆ ಅಂತೇಳ್ಬಿಟ್ಟು. ಅವತ್ತು ಬೆಳಗ್ಗೆಗಾದರೂ ಬರುತ್ತಾ ಅಂತೇಳ್ಬಿಟ್ಟು ಉಳಿದಂಥವ್ರು ಅವರು ಕೂಡ ಅವತ್ತಾದರೂ ಕೂಡ ಬರುತ್ತೆ ಅಂತೇಳ್ಬಿಟ್ಟು ಅವತ್ತು ಕೂಡ ಖುಷಿಯಾಗಿದ್ದರು, ನಿನ್ನೆನೂ ಕೂಡ ಖುಷಿಯಾಗಿದ್ರು. ಬಟ್ ಬಿಡುಗಡೆ ಆಗಿ 3 ದಿನ ಆಯಿತು, ಬರೀ 10 ಜಿಲ್ಲೆಗಳಿಗೆ ಮಾತ್ರನೇ ಹಣ ಬಂದಿರೋದು. ಉಳಿದಂಥ ಜಿಲ್ಲೆಗಳಿಗೆ ಇನ್ನೂ ಕೂಡ ಬಂದಿಲ್ಲ ಹಣ. ಮೊದಲನೇ ಹಂತದಲ್ಲಿ 10 ಜಿಲ್ಲೆಗಳಿಗೆ ಮಾಡಿದ್ದಾರೆ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಉಳಿದಂಥ ಜಿಲ್ಲೆಗಳಿಗೆ ಯಾವಾಗ ಮಾಡ್ತಾರೆ ಅಂತ ಹೇಳಿದರೆ ಅದ್ರ ಬಗ್ಗೆ ಲೇಟೆಸ್ಟಾಗಿ ಏನೂ ಕೂಡ ಅಪ್ಡೇಟ್ ಸಿಕ್ಕಿಲ್ಲ. ಬಹುಶಃ ಬರ್ಬೋದು, ಇವತ್ತು ನಾಳೆ ಅಷ್ಟರಲ್ಲಿ ಬರ್ಬೋದು, ಅಥವಾ ಬಿಡುಗಡೆ ಮಾಡೋ ಪ್ರೋಸೆಸ್ ಏನಾದರೂ ಚೇಂಜ್ ಆಗಿರ್ಬೋದು ಅನ್ಸುತ್ತೆ. ಇವಾಗ ಏನು ತಾಲೂಕು ಪಂಚಾಯಿತಿಗಳ ಮೂಲಕ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರಲ್ಲ, ಸೊ ಆ ಪ್ರೋಸೆಸ್ ಚೇಂಜ್ ಆಗಿ ಇರೋದ್ರಿಂದ ಏನಾದರೂ ಒಂದು 10 ಜಿಲ್ಲೆಗಳಿಗೆ ಸ್ಯಾಂಪಲ್ ನೋಡೋದಕ್ಕೋಸ್ಕರ ಏನಾದರೂ ಬಿಡುಗಡೆ ಮಾಡಿದ್ರಾ ಅಂತೇಳ್ಬಿಟ್ಟು ಈ ರೀತಿ ಎಲ್ಲ ಡೌಟ್ಸ್ ಬರ್ತಾ ಇದೆ. ನೋಡೋಣ, ಇವತ್ತು ನಾಳೆ ಅಷ್ಟರಲ್ಲಿ ಏನಾದರೂ ಉಳಿದಂಥ ಜಿಲ್ಲೆಗಳಿಗೆ ಬರುತ್ತಾ ಅಂತೇಳ್ಬಿಟ್ಟು. ಹಾಗೆ ಇವಾಗ ಏನು 10 ಜಿಲ್ಲೆಗಳಿಗೆ ಹಣ ಬಂದಿದೆ ಅಲ್ವಾ, ಅಲ್ಲೂ ಕೂಡ ಎಲ್ಲರಿಗೂ ಕೂಡ ಬಂದಿಲ್ಲ, ಕೇವಲ ಒಂದು 10 to 20% ಅಷ್ಟು ಫಲಾನುಭವಿಗಳಿಗೆ ಅಷ್ಟೇ ಬಂದಿರೋದು ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇವಾಗ ನಾನು ಒಂದಿಷ್ಟು ಜಿಲ್ಲೆಗಳನ್ನ ಹೇಳಿದೆ, Bengaluru north, Bengaluru south, Bengaluru west, almost ಬೆಂಗಳೂರಿಗೆ ಪೂರ ಬಂದಿದೆ. ಜೊತೆಗೆ ಬಳ್ಳಾರಿಗೆ ಬಂದಿದೆ, ದಾವಣಗೆರೆ ಮತ್ತು ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಈ ಒಂದಿಷ್ಟು ಜಿಲ್ಲೆಗಳು ಏನು ಹೇಳಿದ್ದೆ ಅಲ್ಲಿ ಒಂದಿಷ್ಟು ಜನ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ, ಇನ್ನೊಂದಿಷ್ಟು ಜನ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿದ್ದಾರೆ. ಅಂದರೆ ಅಲ್ಲಿ ಬಿಡುಗಡೆ ಏನಾಗಿದೆ ಅಲ್ವಾ 10 ಜಿಲ್ಲೆಗಳಿಗೆ, ಅದರಲ್ಲಿ ಎಲ್ಲರಿಗೂ ಕೂಡ ಬಂದಿಲ್ಲ. ಒಂದು 10ರಿಂದ 20% ಅಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಹಣ ಬಿಡುಗಡೆ ಆಗಿರೋದು ಅನಿಸುತ್ತೆ ಬಹುಶಃ. ಯಾಕೆ ಈ ರೀತಿ ಮಾಡಿದ್ದಾರೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಆ ಬಿಡುಗಡೆ ಅವತ್ತೇ ಮಾಡಿದ್ರಲ್ವ, ಎಲ್ಲರಿಗೂ ಕೂಡ ಮಾಡಿದರೆ ಎಲ್ಲರಿಗೂ ಕೂಡ ಪಾಪ ಖುಷಿ ಆಗ್ತಾಯಿತ್ತು, ಎಲ್ಲರೂ ನಮಗೂ ಕೂಡ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ರು. ಬಟ್ ಸರ್ಕಾರ ಯಾಕೆ ಈ ರೀತಿ ಡಿಲೇ ಮಾಡ್ತಾಯಿದೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಇವಾಗ ಆಲ್ರೆಡಿ ಮಾರ್ಚ್ 1ನೇ ತಾರೀಕು ಇವತ್ತಾದರೂ ಬರುತ್ತಾ ಅಥವಾ ಇನ್ನೂ ಮುಂದೆ ಹೋಗುತ್ತಾ ನೋಡೋಣ, ವೆಯ್ಟ್ ಮಾಡೋಣ. ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟ್ ಕೊಟ್ಟಾಗ ಇನ್ನೊಂದು 8 ದಿನದಲ್ಲಿ ಎಲ್ಲರ ಖಾತೆಗಳಿಗೂ ಕೂಡ 4,000ನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ರು. ಇವರು 4,000 ಖಂಡಿತವಾಗ್ಲೂ ಹಾಕಲ್ಲ. ಇವಾಗ ಆಲ್ರೆಡಿ 16ನೇ ಕಂತಿನ ಹಣ ಬಿಡುಗಡೆ ಆಗಿರೋದ್ರಿಂದ ನಿಮಗೊಂದು 4ನೇ ತಾರೀಕು 5ನೇ ತಾರೀಕು ಅಷ್ಟರಲ್ಲಿ ಬಹುಶಃ ನಿಮಗೆ ಒಂದು ಕಂತಿನ ಹಣ 2,000 ಮಾತ್ರನೇ ಬರೋ ಚಾನ್ಸಸ್ ಇದೆ. ನೋಡೋಣ, ಇವತ್ತೇನಾದರೂ ಇನ್ನೊಂದು ಹಂತದಲ್ಲಿ ಇನ್ನೊಂದು 10 ಜಿಲ್ಲೆಗಳಿಗೆ ಅಥವಾ ಉಳಿದಂಥ ಜಿಲ್ಲೆಗಳೇನಿದೆ ಎಲ್ಲ ಜಿಲ್ಲೆಗೂ ಕೂಡ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನೀವು ದಯವಿಟ್ಟು ಯಾರಿಗೆಲ್ಲ ಹಣ ಬಂದಿದೆ ಅವರು ಕಮೆಂಟ್ ಮಾಡಿ, ಹಾಗೆ ಬಂದಿಲ್ಲ ಅನ್ನೋರು ಕೂಡ ಕಮೆಂಟ್ ಮಾಡಿ. ಇದು ಬೇರೆಯವರು ವೀಡಿಯೋಸ್ ನೋಡ್ತಾ ಇರ್ತಾರಲ್ಲ ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ಹಾಗಾಗಿ ಬಂದಿದ್ರೂ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಮಾಡಿ. ಕೇವಲ 10 ಜಿಲ್ಲೆಗಳಿಗೆ ಮಾತ್ರನೇ ಸದ್ಯಕ್ಕೆ ಇವಾಗ ಹಣ ಬಿಡುಗಡೆ ಆಗಿರುವಂಥದ್ದು. ನಾವು ಎಲ್ಲ ಜಿಲ್ಲೆಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ಬಟ್ ಬಂದಿಲ್ಲ, ಯಾವ ಕಾರಣಕ್ಕೂ ಗೊತ್ತಿಲ್ಲ. ಎರಡನೇ ಹಂತದಲ್ಲಿ ಉಳಿದೆಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿದು ಬಂದಿದೆ. ನೋಡೋಣ, ವೆಯ್ಟ್ ಮಾಡೋಣ, ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಈಗ 10 ಜಿಲ್ಲೆಗೆ ಅದರಲ್ಲೂ ಒಂದು 10 to 20% ಅಷ್ಟು ಮಾತ್ರ ಫಲಾನುಭವಿಗಳಿಗೆ ಹಣ ಬಂದಿದೆ. ಇವಾಗ ಕೆಲವೊಂದಿಷ್ಟು ಜನ ನಮ್ಮದು ಈ ಡಿಸ್ಟಿಕ್ಕು ನಮಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿರ್ತಾರೆ. ಅದು ಕಮೆಂಟಿಗೆ ಬೇರೆ ಅದೇ ಡಿಸ್ಟಿಕ್ ಅವರು ಬೇರೆ ಜನಗಳು ನೋಡಿದಾಗ ಇವು ನಮ್ಮ ಜಿಲ್ಲೆ ಬಿಡುಗಡೆ ಆಗಿದೆ ಬಟ್ ನಮಗೆ ಹಣ ಬಂದಿಲ್ಲ ಅಂತ ಕೇಳ್ತಾರಲ್ವ. ಸೊ ಹಂಗೆ ಆ ರೀತಿಯಲ್ಲಿ ಕೇಳಿದ್ರಿಂದ ಏನಾಗುತ್ತೆ ಅಂದರೆ ಇವಾಗ ಹಣ ಬಿಡುಗಡೆ ಆಗಿದೆ ಬಟ್ ಎಲ್ಲರಿಗೂ ಕೂಡ ಹಣ ಬಂದಿಲ್ಲ ಅಲ್ವಾ. ಸೊ ಒಂದು 10ರಿಂದ 20% ಫಲಾನುಭವಿಗಳಿಗೆ ಬಂದಿರೋದ್ರಿಂದ ನೀವು ಕೂಡ ವೆಯ್ಟ್ ಮಾಡಬೇಕಾಗುತ್ತೆ ಹಣ ಬರೋವರೆಗೂ. ಸೊ ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನು ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಅಷ್ಟೇ, ರೀಸೆಂಟಾಗಿ ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಮಾಡಿದರು. ಅದೇನಾಗ್ತಿತ್ತು ಅಂದರೆ ಪ್ರತಿದಿನವೂ ಕೂಡ ಪ್ರತಿಯೊಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿತ್ತು, ಪ್ರತಿದಿನವೂ ಕೂಡ ಕೆಲವೊಂದು ಡಿಸ್ಟಿಕ್ಕಿಗೆ ಬರ್ತಾಯಿತ್ತು. ಫೈನಲಿ ಇವಾಗ ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಕವರ್ ಆಗಿದೆ ಅನ್ಕೋತೀನಿ. ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಅನ್ನಭಾಗ್ಯ ಯೋಜನಾ ಹಣ ಅಕ್ಟೋಬರ್ ತಿಂಗಳದ್ದು ಬಂದಿದೆ ಅನಿಸುತ್ತೆ. ಇವಾಗ ಇವತ್ತು DBT ಸ್ಟೇಟಸ್ನ ಚೆಕ್ ಮಾಡಿದರೆ ಅಲ್ಲಿ ನವಂಬರ್ ತಿಂಗಳು ಕೂಡ ತೋರಿಸ್ತಾ ಇದೆ. ಅಲ್ಲಿ ಹೋಗಿ ನಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ ಚೆಕ್ ಮಾಡಿಸಿದ್ರೆ ಅಲ್ಲಿ ಏನು ತೋರಿಸ್ತಾ ಇದೆ ಅಂದರೆ ಆ ಪೇಮೆಂಟ್ ಪ್ರೋಸೆಸ್ ಅಂತ ತೋರಿಸ್ತಾ ಇದೆ. ಅಂದರೆ ಹಣ ಬಿಡುಗಡೆ ಆಗಿದೆ. ನವಂಬರ್ ತಿಂಗಳ ಅನ್ನಭಾಗ್ಯ ಯೋಜನೆಯೂ ಕೂಡ ಹಣ ಬಿಡುಗಡೆ ಆಗಿದೆ. ಅತಿ ಶೀಘ್ರದಲ್ಲಿ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇಕಿದ್ರೆ ನಿಮಗೆ ಡೌಟ್ಸ್ ಇದ್ದರೆ ಗೂಗಲಲ್ಲಿ ಹೋಗಿ ಆಹಾರ ವೆಬ್ಸೈಟಿಗೆ ಹೋಗಿ ಅಲ್ಲಿ DBT ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ ಅಲ್ಲಿ ಏನಾದರೂ ಪೇಮೆಂಟ್ ಪ್ರೋಸೆಸ್ ಅಂತ ತೋರಿಸ್ತಾ ಇದೆ ಅಂದರೆ ಒಂದು 4-5 ದಿನ ಅಥವಾ ಒಂದು 5-6 ದಿನದಷ್ಟರಲ್ಲಿ ನಿಮ್ಮ ಖಾತೆಗೆ ಅನ್ನಭಾಗ್ಯ ಯೋಜನಾ ಹಣ ನವಂಬರ್ ತಿಂಗಳ ಹಣ ಬರುತ್ತೆ. ಅಥವಾ ಅಲ್ಲೇನಾದರೂ ನಿಮ್ದು ಏನಾದರೂ ತೊಂದರೆ ಇದೆ ಅಂತಂದ್ರೂ ಕೂಡ ಅಲ್ಲೇ ತೋರಿಸ್ಬಿಡುತ್ತೆ. ನಿಮ್ಮ ಅಕೌಂಟಲ್ಲಿ ಏನಾದರೂ ತೊಂದರೆ ಇತ್ತು ಅಥವಾ ನಿಮಗೆ ಹಣ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಆ DBT ಸ್ಟೇಟಸಲ್ಲೇ ಗೊತ್ತಾಗುತ್ತೆ. ಫೈನಲಿ ಇವಾಗ ನವಂಬರ್ ತಿಂಗಳವರೆಗೂ ಕೂಡ ಅನ್ನಭಾಗ್ಯ ಯೋಜನಾ ಹಣ ಬಿಡುಗಡೆ ಆಗಿದೆ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ಈ ತಿಂಗಳಲ್ಲಾದರೂ ಕೂಡ 2 ಕಂತಿನ ಹಣನ ಬಿಡುಗಡೆ ಮಾಡಿದ್ರಲ್ಲ, ಅಂದರೆ ಈ ಫೆಬ್ರವರಿ ತಿಂಗಳಲ್ಲೇ ಅಕ್ಟೋಬರ್ ನವಂಬರ್ ಬಿಡುಗಡೆ ಮಾಡಿದ್ದು. ಇವತ್ತು ಮಾರ್ಚ್ 1ನೇ ತಾರೀಕು, ನಿನ್ನೆಯಿಂದನೇ ತೋರಿಸ್ತಾ ಇದೆ ನವಂಬರ್ ತಿಂಗಳ ಫ್ಲಕ್ಚ್ ಆಗ್ತಾ ಇದೆ. ಸೊ ಫೈನಲಿ ನವಂಬರ್ ತಿಂಗಳವರೆಗೂ ಬಿಡುಗಡೆ ಆಗಿದೆ. ಇನ್ನು ಡಿಸೆಂಬರ್, ಜನವರಿ, ಫೆಬ್ರವರಿ 3 ತಿಂಗಳ ಹಣನ ಕೊಡಬೇಕು. ನೋಡೋಣ ಈ ತಿಂಗಳಲ್ಲಿ ಎಷ್ಟು ಕಂತಿನ ಹಣ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇದಿಷ್ಟು ಅನ್ನಭಾಗ್ಯ ಯೋಜನಾ ಹಾಗೆ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಅಪ್ಡೇಟ್ ಆಗಿತ್ತು. ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಕೂಡ ತುಂಬಾ thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.